ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. ಆಕ್ಸಫರ್ಡ್ ಪಾಟೀಲ್ಸ್ ಶಿಕ್ಷಣ ಸಂಸ್ಥೆಯಿಂದ 21 ವಿದ್ಯಾರ್ಥಿಗಳಿಗೆ 2 ವರ್ಷದ ಸಂಪೂರ್ಣ ಉಚಿತ ಶಿಕ್ಷಣ, 20 ವಿದ್ಯಾರ್ಥಿಗಳಿಗೆ 2 ವರ್ಷದ ಉಚಿತ ಶಿಕ್ಷಣ, ಇನ್ನುಳಿದ 40 ವಿದ್ಯಾರ್ಥಿಗಳಿಗೆ ಶಿಕ್ಷಣದ ಶುಲ್ಕದಲ್ಲಿ ರಿಯಾಯಿತಿ ನೀಡಲಾಗುವುದು ಎಂದು ಸಂಸ್ಥೆಯ ಆಡಳಿತಾಧಿಕಾರಿ ಅಮಿತ್ ಗೌಡ ಪಾಟೀಲ್ ಹೇಳಿದರು.
22-12-2024ರಂದು ನಮ್ಮ ಕಾಲೇಜಲ್ಲಿ ಒಂದು ಆಕ್ಸ್ಫರ್ಡ್ ಟ್ಯಾಲೆಂಟ್ ಸರ್ಚ್ ಎಕ್ಸಾಮ್ ಅಂತ ಒಂದು ಎಕ್ಸಾಮನ್ನು ಮಾಡಿದ್ವಿ. ಅದರಲ್ಲಿ ಸರಿಸುಮಾರು 3,500ಕ್ಕಿಂತ ಹೆಚ್ಚು ಜನ ಎಕ್ಸಾಮ್ ಬರೆದು, ಅದು ಏನೋ ಗೊತ್ತಿಲ್ಲ, ಪಾಂಪ್ಲೆಟ್ಸಲ್ಲಿ ನಾವು 1ರಿಂದ 20 ರ್ಯಾಂಕ್ ಪಡೆದ ವಿದ್ಯಾರ್ಥಿಗಳಿಗೆ, ಅದು 90% ಮೇಲೆ ಪಡೆದಂಥ ವಿದ್ಯಾರ್ಥಿಗಳಿಗೆ 2 ವರ್ಷ ಸಂಪೂರ್ಣ ಊಟ, ವಸತಿ, ಕಲಿಕೆಯೊಂದಿಗೆ ಎಜುಕೇಷನ್ನ ಕೊಡ್ತೀವಂತ ನಾವು ಪಾಂಪ್ಲೆಟ್ಸಲ್ಲಿ ಮೆನ್ಷನ್ ಮಾಡಿದ್ವಿ. ಅದೇ ರೀತಿಯಾಗಿ 20ರಿಂದ 40 ರ್ಯಾಂಕ್, ರ್ಯಾಂಕ್ 20 40 ಯಾವ ವಿದ್ಯಾರ್ಥಿ ಮೋರ್ ದೆನ್ 85% ಮಾಡ್ತಾನೆ, ಆ ವಿದ್ಯಾರ್ಥಿಗೆ 2 ವರ್ಷ ಫ್ರೀ ಎಜುಕೇಷನ್ ಕೊಡ್ತೀವಂತ ಮಾತಾಡಿದ್ವಿ. ಅದರ ಜೊತೆಗೆ 40ರಿಂದ 60ನೇ ರ್ಯಾಂಕ್ ಆ ವಿದ್ಯಾರ್ಥಿಗಳಿಗೆ ಅವರ ಫಸ್ಟ್ PUC ಮತ್ತು ಸೆಕೆಂಡ್ PUC ಫೀಸಲ್ಲಿ 90%, 90,000ರಷ್ಟು ನಾವು ಸ್ಕಾಲರ್ಶಿಪ್ಪನ್ನು ಕೊಡ್ತೀವಿ ಅಂತ ಮಾತಾಡಿದ್ವಿ. ಅದೇ ರೀತಿಯಾಗಿ ರ್ಯಾಂಕ್ 60ರಿಂದ 80 ವಿದ್ಯಾರ್ಥಿಗಳಿಗೆ ತಗೊಂಡಂಥ ವಿದ್ಯಾರ್ಥಿಗಳಿಗೆ ಅವರ ಫಸ್ಟ್ PUC ಮತ್ತು ಸೆಕೆಂಡ್ PUC ಫೀಸ್ದಲ್ಲಿ ಸರಿಸುಮಾರು 25,000 ರೂಪಾಯಿಯಷ್ಟು ಸ್ಕಾಲರ್ಶಿಪ್ಪನ್ನು ಕೊಡ್ತೀವಂತ ನಾವು ಎಲ್ಲ.
ತಾಲೂಕಿನ ನಾಗರಬೆಟ್ಟ ಆಕ್ಸ್ಫರ್ಡ್ ಪಾಟೀಲ್ಸ್ ಕಾಲೇಜಿನಲ್ಲಿ ರವಿವಾರ ನಡೆದ ಟ್ಯಾಲೆಂಟ್ ಸರ್ಚ್ ಅವಾರ್ಡ್ 2025ರ ಅಂತಿಮ ಸುತ್ತಿನ ಪರೀಕ್ಷೆಯಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳನ್ನು ಅಭಿನಂದಿಸುವ ಸಮಾರಂಭದಲ್ಲಿ ಅವರು ಮಾತನಾಡಿದರು. ಕಾಲೇಜಿನಲ್ಲಿ ಈಚೆಗೆ ಆಯೋಜಿಸಿದ್ದ ಟ್ಯಾಲೆಂಟ್ ಅವಾರ್ಡ್ 2025ರ ಪರೀಕ್ಷೆಯಲ್ಲಿ 3555 ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದರು. ಆದರೆ ಸಂಸ್ಥೆಯಿಂದ ಮುಂಚಿತವಾಗಿ ನಿಗದಿಪಡಿಸಿದ್ದ ಅಂಕಗಳನ್ನು ಯಾರೊಬ್ಬರೂ ಗಳಿಸದ ಕಾರಣ ಸಂಸ್ಥೆಯ ಚೇರ್ಮನ್ MS ಪಾಟೀಲರ ಸೂಚನೆಯಂತೆ ಅದರಲ್ಲಿಯೇ ಅತಿ ಹೆಚ್ಚು ಅಂಕ ಪಡೆದ 220 ವಿದ್ಯಾರ್ಥಿಗಳನ್ನು ಅಂತಿಮ ಆಯ್ಕೆ ಸುತ್ತಿಗೆ ಪರಿಗಣಿಸಲಾಗಿದ್ದು, ಅಂತಿಮವಾಗಿ ಮತ್ತೊಂದು ಪರೀಕ್ಷೆ ನಡೆಸಿದ್ದು, ಅದರಲ್ಲಿ ಮೊದಲ 80 ಸ್ಥಾನ ಪಡೆದವರ ಫಲಿತಾಂಶ ಪ್ರಕಟಿಸಿದ್ದೇವೆ ಎಂದು ತಿಳಿಸಿದರು.
ಇನ್ನೊಂದು ಪ್ರಶ್ನೆ ಇತ್ತು ಎಲ್ಲ ಪೇರೆಂಟ್ಸ್. ಏನು ಪ್ರಶ್ನೆ ಇತ್ತು? ಸರ್, ಈ 1ರಿಂದ 80 ವಿದ್ಯಾರ್ಥಿಗಳು ಅಷ್ಟೇ ಅಡ್ಮಿಷನ್ ಮಾಡಿಸ್ಬೇಕು ಏನು, 3,500 ಜನದಲ್ಲಿ ಎಲ್ಲ ವಿದ್ಯಾರ್ಥಿ ಅಡ್ಮಿಷನ್ ಮಾಡಿಸ್ಬೋದು ಅಂತ. ಇಲ್ಲ, ಆ ಥರ ಇಲ್ಲ. ಎಲ್ಲ ವಿದ್ಯಾರ್ಥಿ ಅಡ್ಮಿಷನ್ ಮಾಡಿಸ್ಬೋದು. ಆದರೆ ನಾವು ಸ್ಕಾಲರ್ಶಿಪ್ ಕೊಡೋದು 1ರಿಂದ 80 ವಿದ್ಯಾರ್ಥಿಗಳಿಗೆ ಮಾತ್ರ. ಆಲ್ರೆಡಿ ಪಾಂಪ್ಲೆಟ್ಸಲ್ಲಿ ಮೆನ್ಷನ್ ಮಾಡಿದಾಗೆ 1ರಿಂದ 80 ವಿದ್ಯಾರ್ಥಿಗಳು ಮಾತ್ರ. ಈ ಎಕ್ಸಾಮ್ದಲ್ಲಿ, ಇವತ್ತು ನಡೆದಂಥ ಎಕ್ಸಾಮ್ದಲ್ಲಿ ಇಂಗ್ಲೀಷ್ ಗ್ರಾಮರನ್ನು ನಾವು ಹಾಕಿದ್ದಿಲ್ಲ. ಯಾಕೆ ಹಾಕಿದ್ದಿಲ್ಲಪ್ಪ ಅಂದರೆ, ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು ಯಾಕೋ ಸ್ವಲ್ಪ ತೊಂದರೆ ಆಗುತ್ತೆ ಅನಿಸುತ್ತೆ ಯಾಕೋ ಅದು. ಯಾಕಂದ್ರೆ ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳು ಸ್ವಲ್ಪ ಇಂಗ್ಲೀಷ್ನಲ್ಲಿ ಸ್ವಲ್ಪ ಅವರು ವೀಕ್ ಅಂತ ಹೇಳಂಗಿಲ್ಲ, ಸ್ವಲ್ಪ ಅವರಿಗೆ ಸ್ವಲ್ಪ ಡಿಫಿಕಲ್ಟ್ ಆಗ್ಬೋದಂತ ನಾವು 30 ಸೈನ್ಸು 30 ಮ್ಯಾಥಮೆಟಿಕ್ಸನ್ನು ಹಾಕಿ ಇಬ್ಬರಿಗೆ ಬ್ಯಾಲೆನ್ಸ್ ಮಾಡೋಕ್ಕೋಸ್ಕರ ಅದನ್ನು 60 ಬಿಟ್ಸನ್ನು ನಾವು ರೆಡಿ ಮಾಡಿ ಆಲ್ರೆಡಿ ರಿಸಲ್ಟ್ ಎಲ್ಲ ಬಂದಿದೆ. ಇನ್ನು ಕೆಲವೇ ಕ್ಷಣದಲ್ಲಿ ರಿಸಲ್ಟನ್ನು ಅನೌನ್ಸ್ ಮಾಡ್ತೀವಿ.
Name is, and the name is, I'll not announce it. Let me take this mic to the Oxford Group of Institutions Administrator, Mr. Amit Gaud Patil sir. He is going to announce it.
ಅವನ ಹೆಸರು ಅಮನ್. ಅವನು ಕಲ್ತಿರುವಂತ ಸ್ಕೂಲಿಗ RMSA Shahpur. ಇವನು ಒಟ್ಟು ಅಂಕಗಳು 137. ಸರಿಸುಮಾರು 3,500ದಲ್ಲಿ ಇವನೇ ಫಸ್ಟ್ ವಿದ್ಯಾರ್ಥಿ. ಇವನ ಹೆಸರು ಅಮನ್. Is from RMSA Shahpur.
2 ವರ್ಷದ ಪೂರ್ಣ ಉಚಿತ ಶಿಕ್ಷಣಕ್ಕೆ ಆಯ್ಕೆಯಾದ ವಿದ್ಯಾರ್ಥಿಗಳು: ಶಹಾಪುರದ RMSA ಶಾಲೆಯ ಅಮನ್, ಶಹಾಪುರದ ದೂದುಪುಡಿ ಶಾಲೆಯ ನಿಸರ್ಗ ಪೊಲೀಸ್ ಪಾಟೀಲ್, ಹುಮ್ನಾಬಾದ್ ಚನ್ನಬಸವೇಶ್ವರ ಶಾಲೆಯ ವೈಷ್ಣವಿ ರೆಡ್ಡಿ, ಮುದ್ದೇಬಿಹಾಳ್ BS central ಶಾಲೆಯ ಮೊಹಮ್ಮದ್ ಜಿಹಾಮ್, ಮೈಲೇಶ್ವರ ಬ್ರಿಲಿಯಂಟ್ ಶಾಲೆಯ ಕಾರ್ತಿಕ್ ಕನಕರೆಡ್ಡಿ, ಹುಮ್ನಾಬಾದ್ ಚನ್ನಬಸವೇಶ್ವರ ಶಾಲೆಯ ತ್ರಿಷಾ ಕೃಷ್ಣರೆಡ್ಡಿ, ಲಿಂಗಸುಗೂರು ವಿದ್ಯಾನಿಕೇತನ ಪಬ್ಲಿಕ್ ಶಾಲೆಯ ನಿಖಿತಾ ವಸಂತ್, ಸಿಂದಗಿ RMSA ಶಾಲೆಯ ಶರದಿ ಹಿರೇಮಠ್, ಬಿಸಲದಿನ್ನಿ SSPS ಶಾಲೆಯ ನವೀನ್ ಕುಮಾರ್ ಗೌಡರ್, ಜಮಖಂಡಿ ತುಂಗಳ್ ಶಾಲೆಯ ಸೌಮ್ಯ ಉತ್ನಾಳ್, ಕೋರ್ಲಹಳ್ಳಿ RMSA ಶಾಲೆಯ ಕಾವ್ಯ ಉಪ್ಪಾರ್, ವಿಜಯಪುರ ಶ್ರೀ ರಾಮಕೃಷ್ಣ ಶಾಲೆಯ ಪ್ರೀತಂ ಪತ್ತಾರ್, ಯಾದಗಿರಿ JNV ಶಾಲೆಯ ಸಿದ್ದೇಶ್ವರ್ ಏಟಿ, ಬೀಳಗಿ ವಿವೇಕಾನಂದ ಇಂಟರ್ನ್ಯಾಷನಲ್ ಶಾಲೆಯ ಅನನ್ಯ ಕೊಕಟ್ನೂರ್, ರಬಕವಿ ಪದ್ಮಾವತಿ ಇಂಟರ್ನ್ಯಾಷನಲ್ ಸ್ಕೂಲ್ನ ಸುಕೃತ ಸಜ್ಜನ್, ಆದ್ವೈಭವಿ KRCS ಶಾಲೆಯ ಶ್ರೇಯಾ ಸೋಮಲಪ್ಪ, ಶಾಪುರ್ RMSA ಶಾಲೆಯ ಪ್ರವೀಣ್ ಕುಮಾರ್ ದಂಡಪ್ಪ, ಯಾದಗಿರಿ JNV ಶಾಲೆಯ ರೇವಣಸಿದ್ದ ಆಲ್ಯಾಳ್, ಕೋಲಾರ್ JNV ಶಾಲೆಯ ತರುಣ್, ಕೋಲಾರ್ ರಾಜಲ್ ಬಂಡ MDRS ಶಾಲೆಯ ನಾಗರಾಜ್ ಅವರು ಮೊದಲ 20 ಸ್ಥಾನಗಳಲ್ಲಿ ಆಯ್ಕೆಯಾದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅಮಾನ್. ನಾನು ಆದರ್ಶ ವಿದ್ಯಾಲಯ ಶಹಾಪುರ್ RMSA 10ನೇ ತರಗತಿಯಲ್ಲಿ ವ್ಯಾಸಂಗ ಮಾಡುತ್ತಿದ್ದೇನೆ. ಮೊದಲು ಇಲ್ಲಿ ನಮ್ಮ ಶಹಾಪುರದಲ್ಲೇ ಇವರು ಆಕ್ಸ್ಫರ್ಡ್ ಟ್ಯಾಲೆಂಟ್ ಸರ್ಚ್ ಎಕ್ಸಾಮ್ ಅಂತ ಅಲ್ಲೇ ಕಂಡಕ್ಟ್ ಮಾಡಿದ್ರು ಹೋದ ವರ್ಷ. ಆಗ ನಾನು ಕೂಡ ಅಲ್ಲಿ ಹೋಗಿದ್ದೆ. ಸುಮ್ಮನೆ ಹೇಗೆ ರಿಸಲ್ಟ್ ಇರುತ್ತೆ, ಎಕ್ಸೈಟ್ಮೆಂಟ್ ಹೆಂಗಿರುತ್ತೆ ನೋಡೋಕೆ ಹೋಗಿದ್ದೆ. ಆಗ ಎಲ್ಲರೂ ಫಸ್ಟಿಂದ 10th rank ಹೋದಾಗ ಒಂಥರ ಇನ್ಸ್ಪಿರೇಷನು ಅದು. ಸಾಧನೆ ತೋರಿದ ತಮಗೆಲ್ಲ ಚಪ್ಪಾಳೆ ಅದೊಂದು ಕೇಳಿದ್ರೆ ಒಂಥರ ಇನ್ಸ್ಪೈರ್ ಆಗ್ತಿತ್ತು, ಮೋಟಿವೇಶನ್ ಆಗ್ತಿತ್ತು. ನಾನು ಅವಾಗೆ ತೀರ್ಮಾನ ಮಾಡಿದೆ, ನಾನು ಒಂದು ದಿವಸ ಎಕ್ಸಾಮ್ ಬರಿತೀನಿ, ನಾನು ಫಸ್ಟ್ ರ್ಯಾಂಕ್ ತೊಗೋತೀನಿ ಅನ್ನೋದಕ್ಕೆ. ಮತ್ತು ಇನ್ನೊಂದು ಸರಿ ಬಂದಾಗ ಫಸ್ಟ್ ರ್ಯಾಂಕ್ ಬಂತು. ನನಗಿಂತ ನನ್ನ ತಂದೆಗೆ ಭಾಳ ಸಂತೋಷ ಆಯ್ತು, ಅದೇ ನನಗೆ ಸಂತೋಷ. Thank you.
ಮುಂದೆ ಡಾಕ್ಟರ್ ಇದು ನೀಟ್ ಮಾಡಿ ಡಾಕ್ಟರ್ ಆಗಿ ಮುಂದೆ ಸಿವಿಲ್ ಸರ್ವಿಸ್ ಎಕ್ಸಾಮಿನೇಷನ್ಗೆ ಪ್ರಿಪೇರ್ ಆಗಬೇಕಂತ ನನ್ನ ಒಂದು ಗುರಿ.
ನನ್ನ ಹೆಸರು ನಿಖಿತಾ. ನಾನು ಶ್ರೀ ವಿದ್ಯಾನಿಕೇತನ್ ಪಬ್ಲಿಕ್ ಸ್ಕೂಲ್ ಶ್ರೀರಾಮ್ ನಗರದಿಂದ ಬಂದಿದ್ದೀನಿ. ನಾನೇನೋ ಎಕ್ಸಾಮ್ ಬರೆಯೋದು ಬರೋಣ, ನಾಲೆಜ್ ತಗೊಳ್ಳೋಣ ಅಂತ ಬಂದೆ. ಇಲ್ಲಿವರೆಗೂ ನನ್ನ ಪೇರೆಂಟ್ಸ್ ನನಗೆ ಸಪೋರ್ಟ್ ಮಾಡಿದ್ದಾರೆ. ನಾನೇನೋ ಇದನ್ನು ಮಾಡ್ತೀನಪ್ಪ ಅಂದಿದ್ದಕ್ಕೆ ಇಲ್ಲ ಅಂತ ಹೇಳಿಲ್ಲ ನಮ್ಮ ಪಪ್ಪ. ನಾನು ಈ ಸ್ಕೂಲಿಗೆ ಹೋಗ್ತೀನಿ ಪಪ್ಪ ಅಂದರೆ, "ಹಾಂ, ಹೋಗಮ್ಮ" ಅಂತ, ನನ್ನ ಆಸೆನೇ ಅವ್ರ ಆಸೆ ಅಂತ ಅಂದ್ಕೊಂಡ್ರು. ಅದಕ್ಕೆ ನಾನು ಸನ್ಮಾನ ತೊಗೊಳೋದಕ್ಕಿಂತ ನಮ್ಮ ಪಪ್ಪಗೆ ತೊಗೊಂಡ್ರೆ ಅದಕ್ಕೆ ಆ ಸನ್ಮಾನಕ್ಕೆ ನಮ್ಮ ಪಪ್ಪ ಜಾಸ್ತಿ ಕಷ್ಟಪಟ್ಟಿದ್ದಾರೆ. ಸೊ ನಾನು ತೊಗೊಳೋದಕ್ಕಿಂತ ಅವ್ರಿಗೆ ತೊಗೊಳಕ್ಕೆ.
ಏನು ಮಾಡಬೇಕು ಅಂತ?
ನಾನು ಈ ಕಾಲೇಜಿಂದ ಎಷ್ಟಾಗುತ್ತೋ ಅಷ್ಟು ನಾಲೆಜ್ನ ತಗೊಂಡು ನನ್ನ ಅಪ್ಪನ ಆಸೆಯಂತೆ ನೀಟನ್ನ MBBS ಸೀಟ್ನ ತಗೋಬೇಕು ಅನ್ನೋದು ನನ್ನ ಆಸೆ.
ಏನು ಮಾಡ್ತಾರೆ?
ಅಡ್ವೊಕೇಟ್ ಇದ್ದಾರೆ, ಲಾಯರ್, is lawyer.
Kumar ಅಂತ. ನಾನು RMSA school ಶಹಾಪುರ್ನಲ್ಲಿ ಓದ್ತಿದ್ದೀನಿ. ಆ್ಯಕ್ಚುಲಿ ನಾನು ಈ ಆಕ್ಸ್ಫರ್ಡ್ ಸ್ಕೂಲ್ ಬಗ್ಗೆ ಆಗಲಿ ಕಾಲೇಜ್ ಬಗ್ಗೆ ಆಗಲಿ ಗೊತ್ತಿರಲಿಲ್ಲ. ನಮ್ಮ ಸ್ಕೂಲಲ್ಲಿ ಒಂದು ಸಲ ನಮ್ಮ ಮ್ಯಾಥ್ಸ್ ಟೀಚರ್ ಶಬಾನಾ ಮ್ಯಾಮ್ ಅಂತಿದ್ದರು. ಅವರೇ ಇಂಥ ಯಾವುದೇ ಎಕ್ಸಾಮ್ ಇದ್ದರೂ ಗ್ರೂಪಲ್ಲಿ ಹಾಕ್ತಿದ್ರು, ಹೇಳ್ತಿದ್ರು. ಅವರಿಂದನೇ ನಮ್ಗೆ ಆಕ್ಸ್ಫರ್ಡ್ ಬಗ್ಗೆ ಗೊತ್ತಾಗಿದ್ದು. ನಾವು ಫಸ್ಟ್ ಟೈಮ್ ಬಂದಾಗ ಟಫ್ ಇದೆ ಅಂತ ಅನಿಸ್ತು. ಆದ್ರೆ ನಾನು ಬೆಸ್ಟ್ ಮಾಡೋಕ್ಕೆ ಪ್ರಯತ್ನ ಪಟ್ಟೆ. ರ್ಯಾಂಕ್ ಕೂಡ ಬಂತು, 12th rank, I think 12th rank ಬಂತು. ಮತ್ತು ರೀ ಎಕ್ಸಾಮ್ ಇರುತ್ತೆ ಅಂತ ಹೇಳಿದ್ರು. ಬಂದೆ, ಬರೆದೆ. ತುಂಬ ಖುಷಿ ಆಯ್ತು ರ್ಯಾಂಕ್ ಬಂದಿದ್ದಕ್ಕೆ. ನಮ್ಮ ತಂದೆ ಆಸೆ ಅಂತ ನಾನು ಫ್ರೀಯಾಗಿ ಎಜುಕೇಷನ್ ತೊಗೋಬೋದು, ಮುಂದೆ MBBS seat ತೊಗೋಬೋದು ಅಂತ ಖುಷಿ ಆಗ್ತಿದೆ. ಆಕ್ಸ್ಫರ್ಡ್ ಯೂನಿವರ್ಸಿಟಿ ತುಂಬ thanks ಹೇಳಕ್ಕೆ
ನಿಮ್ದು ಎಷ್ಟನೇ ರ್ಯಾಂಕ್?
ನಂದು 17th rank ಬಂತು ಈಗ. ಮೊದಲು 12th rank ಬಂದಿತ್ತು.
ಫಸ್ಟ್ ಟೈಮ್ನಲ್ಲಿ ಏನು ಹೇಳಿದ್ರು, ಇವಾಗ ಏನು ಹೇಳಿದ್ರು ನಿಮಗೆ ಶಿಕ್ಷಣದ ಬಗ್ಗೆ?
ಟಾಪ್ 20ಯಲ್ಲಿ ಬಂದವರಿಗೆ ನಾವು ಫೋನ್ ಮಾಡಿ ಕನ್ಸೆಷನ್ ಬಗ್ಗೆ ತಿಳಿಸ್ತೀವಿ, ನೀವು ಅಡ್ಮಿಷನ್ ತೊಗೋಬೋದು ಅಂತ ಹೇಳಿದರು. ಆದರೆ ರೀ ಎಕ್ಸಾಮ್ ಇಡ್ತೀವಿ ಅಂತ ಮತ್ತೆ ಫೋನ್ ಹಚ್ಚಿ ಹೇಳಿದ್ರು. ಬಂದ್ವಿ, ಬಂದು ಬರೆದು ಬಿಟ್ಟು ನೋಡಿದ್ವಿ, ಟ್ರೈ ಮಾಡೋಣ ಅಂತ ಬಂದ್ವಿ ನಾವು. ನಮ್ಮ ತಂದೆ ಆಸೆ ಅಂತ ಫ್ರೀ ಸೀಟ್ ಆಯಿತು. ತುಂಬ ಖುಷಿ ಆಗ್ತಿದೆ.
ಕಣ್ಣೀರು ಸುರಿಸಿದ ವಿದ್ಯಾರ್ಥಿಗಳು. ಟ್ಯಾಲೆಂಟ್ ಅವಾರ್ಡ್ ಪರೀಕ್ಷೆಯಲ್ಲಿ ಮೊದಲ 20 ಸ್ಥಾನಗಳಲ್ಲಿ ಆಯ್ಕೆಯಾದ ಕೆಲವು ವಿದ್ಯಾರ್ಥಿಗಳು ಆನಂದ ಬಾಷ್ಪ ಸುರಿಸಿದರು. ತಾಳಿಕೋಟೆಯ ಶಿಕ್ಷಕ SS surgeon, ಪ್ರಮುಖರಾದ ರಾಮನಗೌಡ ಬಿರಾದಾರ್, KS Karekal, ಆಂಗ್ಲ ಮಾಧ್ಯಮ ಶಾಲೆಯ ಇಸ್ಮಾಯಿಲ್ ಮನಿಯಾರ್, ಮಂಜು ಮಂಕಣಿ, ರಾಜಶೇಖರ್ ಹಿರೇಮಠ್, ರವಿ ನಾಯಕ್, ಸಂಗಮೇಶ್ ಬಡಿಗೇರ್, ರೇವಣಸಿದ್ದ ಮುರಾಳ್ ಮೊದಲಾದವರು ಇದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu YouTube ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.